ಹಾಂ ರೀ.
ಮಾರ್ಚ್ ಏಪ್ರಿಲ್, ಮಾರ್ಚ್ ಲಾಸ್ಟ್ ವೀಕ್ ರೀ, ಏಪ್ರಿಲ್ 1ನೇ ವಾರನಾಗ ಕಡ್ಡಿ ಚಟ್ನಿ ಅಂತ ತಗೋತೀವಿ ನಾವು.
ಹಾಂ ರೀ. ಹಾಂ ಏ
ಚಿಗತಿ ದೊಡ್ಡ ಮುರ್ಕೋತ್ ಕುಂದ್ರದ್ರಿ, ಕಡ್ಡಿ ಕಲರ್ ಮಾಡ್ಕೊಳ್ಳೋದ್ರಿ.
ಹಾಂ ರೀ. ಹಾಂ ಹಾಂ.
ಯಾವ ಇವು ಗ್ರೀನ್ ಪ್ಲಾಂಟ್ ಐತ್ರಿ ಈಗ ನಮ್ದು.
ರಿಸಲ್ಟ್ ಎಲ್ಲ ಹೌದ್ರಾ?
ಈಗ ಇದು ಮಾಡೋದ ಈಗ ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ ನಾವ್ ಇದನ್ನ.
ಹಾಂ ರೀ.
ಗ್ರೀನ್ ಪ್ಲಾಂಟ್ ಒಳಗ DAP ಅಂತ ಬಂದತಿ, ಪೊಟ್ಯಾಶ್ ಐತಿ, ಎಲ್ಲಾ ಕ್ಯಾಲ್ಸಿಯಂ ಐತಿ.
ಹಾಂ, ಎಲ್ಲ ಒಟ್ಟು ಆರ್ಗ್ಯಾನಿಕ್.
ಹಾ, ಆರ್ಗ್ಯಾನಿಕ್. ಇಲ್ಲೇ ನಾವು ರೈತರು ಕೂಡಿ DD ಕಟ್ತೀವ್ರಿ, ಒಂದ್ 7-8 ಜನ ಕೂಡಿ.
ಹಾಂ, ಡೈರೆಕ್ಟ್ ಕಂಪ್ನಿಗೆ. ಹಾಂ
ಹಾ, ಕಂಪ್ನಿಗೆ ಕಟ್ತೀವ್ರಿ. ಟ್ರಕ್ ಗಟ್ಲೆ ಹೇರ್ ಕಳಿಸ್ತಾರ ಅವ್ರು, ಒಂದ್ 20 ಜನ ಕೂಡಿ ಕಟ್ ಕಳಿಸ್ತೀವಿ ನಾವು.
ಹಾಂ ಹಾಂ ಹಾಂ. ಪಾಂಡಣ್ಣರೇ ನಮಸ್ತೆ.
ಹೋರಿ, ನಮಸ್ತೆ ಸರ್.
ಸುಮಾರು ವರ್ಷ ಆಯ್ತು ನಮಗೆ ನಿಮ್ಗೆ ಸ್ನೇಹ ಆಗಿ.
ಏ ಹೌದ್ರಿ, ಒಂದ್ 2 ವರ್ಷ ಮ್ಯಾಲ ವರ್ಷ, ಒಂದ್ ನಾಲ್ಕೈದು ವರ್ಷ ಮ್ಯಾಲ ಆಗಿರ್ಬೇಕ್ರಿ.
ಹೌದು, ಒಂದ್ 3, 4, 5 ವರ್ಷ ಅಂತೂ ಆಯ್ತು ರೀ ಸರ್. ಅಂದ್ರೆ ಪಾಂಡಣ್ಣರೇ, ಈಗ ವಿಚಾರ ಏನಂದ್ರೆ
ಹಾಂ ರೀ.
drakshi, ಈ drakshi ಬೆಳೆಗೆ ನಾವು ಫಸ್ಟ್ಗೆ ಏನೀಗ ಈಗ ನೀವು drakshi ಹಚ್ಚಿ ಎಷ್ಟು ವರ್ಷ ಆಯ್ತು?
ಹಾಂ ರೀ. ಹಚ್ಚಿ ಒಂದು 10-12 ವರ್ಷ ಆಯ್ತು ರೀ. ಹಾಂ, 10-12 ವರ್ಷ ಆಯ್ತು ರೀ.
10-12 ವರ್ಷ ಆಯ್ತು. ಇದಕ್ಕಿಂತ ಮುಂಚೆ ಮೊದಲು ನಮ್ದು ಸ್ವಲ್ಪ ನಮ್ದು Yashasvi krushi ಅಂತಂದೇಳಿ ಒಂದು ಯೂಟ್ಯೂಬ್ ಚಾನಲ್ದಾರ ನಾವು ಪರಿಚಯ ಮಾಡಿಕೊಡ್ರಿ.
ಹಾಂ ಹಾಂ. ನಾವು ಪಾಂಡುರಂಗ ಗೋವಿಂದ ನರಳಿ ಅಂತ, ನರಳಿ, ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕ, ಗ್ರಾಮ ಕಾತ್ರಾ ಗ್ರಾಮ ನಮ್ದು.
ಪಾಂಡುರಂಗ ಗೋವಿಂದ ನರಳಿ. ಹಾ ಹಾ ರೀ. ಕಾತ್ರಾಳ ಗ್ರಾಮ, ವಿಜಯಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು.
ಹಾಂ ಹಾಂ, ಜಿಲ್ಲೆ ಬಬಲೇಶ್ವರ ತಾಲೂಕು. ಹಾಂ ಹಾಂ.
ಸರ್ ಓಕೆ, ಈ ವರ್ಷ ಆಯ್ತು ರೀ.
10, 12, 11, 12ನೇ ಪೀಕ್ ಸರ್ ಇದು.
ಇದು 12ನೇ ಪೀಕ್ ರೀ.
12ನೇ ಪೀಕ್ ಇದೆ ನಮ್ದು.
ಹಾ ಹಾ ಹಾ, 12ನೇ ಪೀಕು.
ಹಾಂ ಹಾಂ ರೀ.
ಹಾ ಹಾ. ಸ್ಟಾರ್ಟಿಂಗ್ ಈಗ ಇದು ಹಣ್ಣು ಕಟಾವ್ ಆಗುತ್ತೆ ಈಗ.
ಹಾಂ,
ಹಣ್ಣು ಕಟಾವ್ ಆದ್ಮೇಲೆ ನೀವು ಸ್ಟಾರ್ಟಿಂಗ್ ಇಂದ ಏನೇನ್ ಹಾಕ್ಯಂತ ಹೋಗ್ತೀರಿ?
ಈಗ ಹಣ್ಣು ಕಟಾವಾಗುತ್ತೆ ಸರ್ ಮಾರ್ಚ್ನ್ಯಾಗ, ಮಾರ್ಚ್ ಏಪ್ರಿಲ್, ಮಾರ್ಚ್ ಲಾಸ್ಟ್ ವೀಕ್ ರೀ, ಏಪ್ರಿಲ್ 1ನೇ ವಾರನಾಗ ಕಡ್ಡಿ ಚಟ್ನಿ ಅಂತ ತಗೋತೀವಿ ನಾವು.
ಹಾ ರೀ. ಹಾ ರೀ. ಹಾ ಹಾ, ಚಾಟ್ನಿ ಹಣ್ಣಾದ್ಮೇಲೆ.
ಕಡ್ಡಿ ಚಟ್ನಿ. ಹಾಂ, ಅವಾಗ ಏನು ಮಾಡ್ತೀವಿ, ಇದ್ರ ಗೊಬ್ಬರ, ತಿಪ್ಪಿ ಗೊಬ್ಬರ ಹಾಕ್ತಿವಿ.
ಹಾ ಹಾ, ತಿಪ್ಪಿ ಗೊಬ್ಬರ. ಹಾ ರೀ.
ಹಾಕಿ ಅಗತಿ ಮಾಡ್ತೀವಿ.
ಹಾ
ಆಮ್ಯಾಗ ಸ್ವಲ್ಪ DAP ಅಂತ ಇಂಥ ಕೆಮಿಕಲ್ ಒಂದ್ ಸ್ವಲ್ಪ ಅದು ಹಾಕ್ತಿವಿ. ನೀರು ಬೀಳಲ್ಲಿ ಉಗಿತೀವಿ.
ಹಾ ರೀ.
ಉಗಿದ ಆಮ್ಯಾಗ ಚಟ್ನಿ ತೊಗೋತೀವಿ ರೀ.
ಹಾ ಹಾ ಹಾ
ಚಟ್ನಿ ತೊಗೊಂಡ ಅಂತ ಹಂಗ ಒಂದ್
ಹಾ ರೀ. ಹಾ ರೀ.
15 ತಿಂಗಳ ಒಳಗ ಹೊರಗ ಒಂದೊಂದ್ ಚಂಡಿ ಬರ್ತೈತ್ರಿ. ಅದನ್ನ ಹಂಗ ಚಂಡಿ ಚುಟ್ಕೋತ ಹೆಣ್ಮಕ್ಳು ಹಚ್ಚಿ ಹಾ ತುದಿ ತುದಿ ಕಟ್ ಮಾಡ್ಕೋತ ಹೋಗ್ತೀವ್ರಿ.
ಅಂದ್ರೆ ತುದಿ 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 ಕಟ್ ಮಾಡ್ಕೊಂತ ಹೋಗೋದು. ಹಾ ರೀ.
ಇಂತ ಮುಂದ ಆರೇಲಿ ಫಸ್ಟ್ ಮೂರೇಲಿ ಇದು ಹೊಡಿತೀವ್ರಿ, 3 4 3 4.
ಹಾ ರೀ.
ಆಮ್ಯಾಗ 6 7 6 5 6 ಹಿಂಗ ಹೊಡ್ಕೋತ ಹಾ ಹಾ ತುದಿ ಚುಟ್ಟುದ್ರಿ.
ಅಂದ್ರೆ ಮುಂದೆ ಎಷ್ಟು 5-6 ಎಲಿಗೆ ಬಂದಾಗ ಅದನ್ನ ತುದಿ ತುದಿ ಚೂಟೋದು. ಹಾ ಹಾ
ಅಂತ ಮುಂದ ಅದ ಆತಂದ್ರ ಬಗಲ್ ಗಿಲಸ್ ಅಂತ ಬರ್ತೈತಿ.
ಹಾ ಹಾ ಹಾ
ಅವ ಬಗಲ್ ಗಿಲಸ್ ಹಾಕೊಂಡ ರೆಡಿ ಮಾಡ್ಕೊಳ್ರಿ.
ಹಾ ರೀ.
ಒಂದ್ ಸೆಬ್ಕಿನ ಮ್ಯಾಲ ಆರೇಲಿ ಮೂರೇಲಿ ಮೂರೇಲಿ ಆರೇಲಿ ಆತಂದ್ರ ಕಡ್ಡಿ ಫೈನಲ್ ಮಾಡ್ಕೊಂಡ್ಬಿಡುದ್ರಿ.
ಹಾ ಹಾ
ಆಮ್ಯಾಗ ಚಿಗತಿ ದೊಡ್ಡ ಮುರ್ಕೋತ ಕುಂದ್ರದ್ರಿ, ಕಡ್ಡಿ ಕಲರ್ ಮಾಡ್ಕೊಳ್ಳೋದ್ರಿ.
ಹಾ ರೀ. ಹಾ ಹಾ
ಯಾವ ಇವು ಸ್ಪ್ರೇ ಇರ್ತಾವ್ರಿ ಕಲರ್ ಮಾಡುದು, ನೀವು ಡ್ರಿಪ್ನಾಗ ಗೊಬ್ಬರ ಒತ್ತಿಸೋದು, ಹಂಗೆಲ್ಲ ಕಲರ್ ಬರ್ತೈತ್ರಿ ಸರ್.
ಹಾ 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 ಹಾ.
ಅದು
ಅಂದ್ರೆ ಡ್ರಿಪ್ನಾಗ ನೀವು ಯಾವ್ಯಾವ ಗೊಬ್ಬರ ಕೊಡ್ತೀರಿ?
ಈ SOP ಅಂತ ಒತ್ತಿಸ್ತೀವಿ. ಮತ್ತು ಕಲರ್ ಬರಾಕ ಅವು ಈಗ ಇದು ತಂದೇವ್ ನಾವು ಗ್ರೀನ್ ಪ್ಲಾಂಟ್ ಒಳಗೆ ರೀ.
ಹಾ, ಗ್ರೀನ್ ಪ್ಲಾನೆಟ್ ಒಳಗೆ.
ಹಾ, ಗ್ರೀನ್ ಪ್ಲಾಂಟ್ ಒಳಗ ಬ್ಲೂಮಾ, ಗ್ರೋ, ನಟ್ರಕಿಂಗ ಇವೆಲ್ಲ ಒಳಗೆ ಡ್ರಿಪ್ನಾಗ ಒತ್ತಿಸ್ತೀವಿ ರೀ.
ಹಾ ಹಾ ಹಾ. ಅಂದ್ರೆ ಈಗ ಆಲ್ಮೋಸ್ಟ್ ಅಲ್ಲಿ ನೀವು ಯಾವ್ದಂದ್ರೆ ಇದು Green planet result ಎಲ್ಲ ಹೌದ್ರಾ?
Green plant. ಹಾ, ಗ್ರೀನ್ ಪ್ಲಾಂಟ್ ಐತ್ರಿ ಈಗ ನಮ್ದು. ಈಗ ಇದು ಮಾಡೋದ ಈಗ ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ ನಾವ್ ಇದನ್ನ.
ಹಾ ರೀ.
ಈಗ ಗ್ರೀನ್ ಪ್ಲಾಂಟ್ ಒಳಗ DAP ಅಂತ ಬಂದತಿ, ಪೊಟ್ಯಾಶ್ ಐತಿ, ಎಲ್ಲಾ ಕ್ಯಾಲ್ಸಿಯಂ ಐತಿ.
ಹಾ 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 ಎಲ್ಲ ಒಟ್ಟು ಆರ್ಗ್ಯಾನಿಕ್.
ಹಾ, ಆರ್ಗ್ಯಾನಿಕ್ ಈಗ ಅದ್ರೊಳಗೆ ಪಡ ಐತಿ ನಮ್ದು. ಈಗ ಕೆಮಿಕಲ್ ಅನ್ಕ ಇಲ್ರಿ ಇದು. ಆರ್ಗ್ಯಾನಿಕ್ ಒಳಗ ರೀ.
ಎಲ್ಲಿ ಅವ್ರು ಬಂದು ಕೊಡ್ತದಾರೆ ಸರ್ ಈಗ ಇದನ್ನೆಲ್ಲ?
ಹಾ,
ಇದಕ್ಕೆ ಗ್ರೀನ್ ಪ್ಲಾಂಟ್ ಆದವ್ರು ಎಲ್ಲಿಂದ ಬಂದು ಕೊಡ್ತದಾರೆ?
ಎಲ್ಲಿ ಇಲ್ಲೇ ನಾವು ರೈತರು ಕೂಡಿ ಡಿಡಿ ಕಟ್ತೀವ್ರಿ, ಒಂದ್ 7-8 ಜನ ಕೂಡಿ.
ಹಾ, ಡೈರೆಕ್ಟ್ ಕಂಪ್ನಿಗೆ.
ಹಾ, ಕಂಪ್ನಿಗೆ ಕಟ್ತೀವ್ರಿ. ಟ್ರಕ್ ಗಟ್ಲೆ ಹೇರ್ ಕಳಿಸ್ತಾರ ಅವ್ರು, ಒಂದ್ 20 ಜನ ಕೂಡಿ ಕಟ್ ಕಳಿಸ್ತೀವಿ ನಾವು.
ಹಾ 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 ಹಾ
ಅವ್ರು ಟ್ರಕ್ ಗಟ್ಲೆ ಹೇರ್ ಕಳಿಸ್ತಾರ ಗೊಬ್ಬರ. ಆಮ್ಯಾಗ ಅಟ್ರು ಬಡ ಬಡ ಇಲ್ಲೇ ತಕೊಂಡ್ಬಿಡ್ತೀವಿ ಸರ್ ನಾವು.
ಹಾ ಹಾ ಹಾ.
ಹಾ,
ಆಮೇಲೆ ನೀವು ಕಾಯಿಗೆ ಇದು ಓಕೆ, ಇದು ಚಾಟ್ನಿ ಕಟ್ ಮಾಡೋದು.
ಅಂತ ಕಡ್ಡಿ ಚಟ್ನಿ ಮುಗಿದ್ಮ್ಯಾಗ ಅಕ್ಟೋಬರ್ 1ನೇ ವಾರ 5ನೇ ತಾರೀಕ ಹಂಗ 10ನೇ ತಾರೀಕು ಒಳಗ ಕಾಯಿ ಚಟ್ನಿ ತಗೋತೀವ್ರಿ.
ಹಾ, ಕಾಯಿ ಚಟ್ನಿ.
ಅವಾಗ ಸ್ವಲ್ಪ ತಿಪ್ಪಿ ಗೊಬ್ಬರ ಹಾಕಿದ್ರ ಹಾಕಿದ್ವಿ, ಹಾಕ್ಲಿಕ್ಕೆ ಇದು ಗ್ರೀನ್ ಪ್ಯಾಂಟ್ ಒಳಗೆ DAP GAP ಹಾಕಿ ನೆಲಕ್ಕೆ ಹಾಕಿ ಅಂತ ಚಟ್ನಿ ತಗೋತೀವ್ರಿ.
ಹಾ, ಚಾಟ್ನಿ ತಗೊಂತೀರಿ.
ಹಾ,
ಓಕೆ, ಅದಾದ್ಮೇಲೆ ಸ್ಪ್ರೇ ಎಲ್ಲ ಯಾವ್ಯಾವ ಟೈಪ್ ಮಾಡ್ಕೊಂತ ಹೋಗ್ತೀರಿ?
ಸ್ಪ್ರೇ ಎಲ್ಲ ಒಂದು ಇದು ಕೆಮಿಕಲ್ ರೀ. ಸ್ಪ್ರೇ ಅಂದ್ರೆ ಎಲ್ಲ ನಮ್ದು.
ಹಾ, ಎಲ್ಲ ಮೇಲ್ಗಡೆ ಎಲ್ಲ ಸ್ಪ್ರೇ ಏನೈತೆ ಕೆಮಿಕಲ್, ಬಡ್ಡಿಗೆ ಏನೈತೆ ಎಲ್ಲ ಆರ್ಗ್ಯಾನಿಕ್.
ಎಲ್ಲ ಮೇಲಿಂದ ಎಲ್ಲ ಸ್ಪ್ರೇನ ಕೆಮಿಕಲ್. ಹಾ, ಬಡ್ಡಿದೆಲ್ಲ ಆರ್ಗ್ಯಾನಿಕ್, ಮ್ಯಾಲ ಸ್ಪ್ರೇ ಕೆಮಿಕಲ್ ಎಲ್ಲ.
ಹೌದು, ಸ್ಪ್ರೇ ಮೇಲ್ಗಡೆ ಕೆಮಿಕಲ್ ಮಾಡಿದ್ರೇನೆ ಕಂಟ್ರೋಲ್ ಆಗೋದು ಸ್ವಲ್ಪ ಒಂದ್ ಲೆಕ್ಕದಾಗ ಹೇಳ್ಬೇಕಂದ್ರೆ.
ಹಾ ಹಾ ಆರ್ಗ್ಯಾನಿಕ್ ಕಂಟ್ರೋಲ್ ಆಗಲ್ರಿ, ಸ್ಪ್ರೇ ಮ್ಯಾಗಿಂದ ಕಂಟ್ರೋಲ್.
ಹಾ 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 ಹಾ. ಅಂದ್ರೆ ನೀವೀಗ ಕಾಯಿ ಕಾಯಿ ಹಿಡಿತೀರಲ್ರಿ, ಕಾಯಿ ಹಿಡಿದ್ಮೇಲೆ ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ಕೊಂತ ಹೋಗ್ತೀರಿ?
ಹಾ ರೀ. ಅದು ಮಳೆ ಹಂಗ ಒಂದು ಮಾಡ ಗಿಡ ಆಯ್ತಂದ್ರ ಅದ್ರ ಮ್ಯಾಗ ಹೊಡಿದ್ರಿ.
ವಾತ
ಒಂದ್ ಎರಡ್ ದಿನ ಮಳಿ ಬೈಲಿದ್ರೆ ಒಂದ್ ದಿನ ಬಿಡುದ್ರಿ. ಒಂದ್ ಚಟ್ನಿ ತಗೊಂಡ್ ಒಂದ್ ತಿಂಗಳ ಅನ್ಕ ಫುಲ್ ಡೈಲಿ ಸ್ಪ್ರೇ ಬೇಕ್ರಿ, ಡೈಲಿ ಇರಬೇಕ್ರಿ, ಸ್ಪ್ರೇ ಮಾಡಬೇಕ.
ಡೈಲಿ ಸ್ಪ್ರೇ. ಯಾವಾಗ ಕಾಯ್ದು ಸ್ಟಾರ್ಟಿಂಗ್ ಹೂವಾಗುತ್ತಲ್ಲ?
ಹಾ, ಒಟ್ಟ ಕಿಲಸ್ ಚಟ್ನಿ ಹೊಡೆದಿವಿ ಅಂದ್ರ ಹಂಗ ಒಂದ್ 2-3 ದಿನ ಬಿಟ್ಟು ಹಂಗ ಔಷಧ ಸುಣ್ಣ ತುತ್ತೆ ಹೊಡ್ಕೊಂಡ್ ಹಂಗ ಚಾಲೂನ ರೀ ಅದ ಔಷಧ ಫಸ್ಟಿಗೆ.
ಹಾ ರೀ. ಮೈಲ್ ತೂತ್ಗ ಸುಣ್ಣ, ಮೈಲ್ ತೂತ್ಗ ಸುಣ್ಣ,
ಹಾ, ಸುಣ್ಣ ತುತ್ತೆ ಹೊಡೆದ ಇದು ಮಾಡ್ಕೋತೀವಿ.
ಅಲ್ಲಿಂದ ಸ್ಪ್ರೇ ಸ್ಟಾರ್ಟ್. 3 ದಿನಕ್ಕೊಮ್ಮೆ ಸ್ಪ್ರೇ.
ಹಾ, ಅಲ್ಲಿಂದ ಸ್ಪ್ರೇ. ಹಾ ಹಾ, ಚಾಲೂನ ರೀ.
ಎಷ್ಟು ದಿನ ತನಕ ಅದು?
ಒಂದ್ ತಿಂಗಳು ದೀಡ್ ತಿಂಗಳ ರೀ ಫುಲ್ ಜೇ ಆಗಿ ಕಂಬೈನ್ ಆಗಿ ಕಾಳೆಲ್ಲ ಸೆಟ್ಟಿಂಗ್ ಆದ ಬಳಕ ಕಡಿಮೆ ರೀ ಔಷಧ.
1.5 ತಿಂಗಳು. ಹಾ ಹಾ. ಅಂದ್ರೆ ಫಸ್ಟ್ಗೆ ನಾವು ಈಗೇನ್ ಕಟಾವ್ ಇದು ಚಾಟ್ನಿ ಮಾಡ್ತೀರಿ, ಚಾಟ್ನಿ ಮಾಡತ್ಲೆ ಇದು ಎಲ್ಲ ಎಲಿಗಳು ಸ್ಟಾರ್ಟ್ ಆಕವ, ಅಂದ್ರೆ ಸೈಡಿಂದ ಎಲ್ಲ ರೆಂಬೆ ಕೊಂಬೆ ಸ್ಟಾರ್ಟ್.
ಹಾ ಹಾ, 15 14 13 14 ದಿವ್ಸಕ್ಕೆ ಎಲಿ ಎಲ್ಲ ಚಿಗಿತ್ ಹೊರಗೆ ಬರಾಕತ್ತದ. 15 ದಿನ ಕೆಲಸ ಚಾಲೂ ಮಾಡಕ್ ತೆಗಿಯಾಕ ಚಾಲೂ ಮಾಡ್ತೇವ್ರಿ.
ಹಾ, ಆವಾಗ ಮೈಲ್ ತೂತ್ಕ ಸುಣ್ಣ ಹೊಡ್ಕೊಂಡು ಅದಾದ್ಮೇಲೆ 3 ದಿನಕ್ಕೊಮ್ಮೆ ಕಂಟಿನ್ಯೂ 1.5 ತಿಂಗಳ ತನಕ ಸ್ಪ್ರೇ ಪ್ರತಿದಿನ.
ಹಾ, ದಿನಕ್ಕೆ ಒಮ್ಮೆ ಹೊಡಿತೀವ್ರಿ ಡೈಲಿ.
ಅಂದ್ರೆ ಹಾ, ಎಷ್ಟು ದಿನ ಅದು?
ಹಾ, ಡೈಲಿ ಹೊಡಿತೀವ್ರಿ. ಒಂದ್ ತಿಂಗಳು ದೀಡ್ ತಿಂಗಳ ಹೊಡಿತೀವ್ರಿ.
1.5 ತಿಂಗಳು ಫುಲ್ ಕಂಟಿನ್ಯೂಸ್.
ದೀಡ್ ತಿಂಗಳನಕ Full spray.
ಹಾ ಹಾ ಹಾ
ಹೆಚ್ಚು ಕಮ್ಮಿ ಮಿನಿಮಮ್ 2 ತಿಂಗಳು ಸ್ಪ್ರೇನ ಇರ್ತೈತ್ರಿ.
ಹಾ ರೀ.
ಮಾಡ್ಕೋತ ಹೋದಾಗ ಇದು ಆಕತ್ರಿ. ಈಗ ವಾತಾವರಣ ಭಾಳ ಇಲ್ಲಿ ತಂಪು ಏರಿಯಾ ಆಗೈತ್ರಿ, ಈಗ ವಾತಾವರಣ ಭಾಳ ಇದು ಆಕತ್ರಿ.
ಹಾ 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 ಹಾ. ಅಂದ್ರೆ ಸ್ವಲ್ಪ ಕೋಲ್ಡ್ ಇದಕ್ಕೆ ಕಮ್ಮಿನೇ ಬೇಕಂಗ.
ಹಾ ಹಾ, ಕೋಲ್ಡ್ ಐತ್ರಿ ಇಲ್ಲಿ ಮಗಲ್ ಕೆರೆ ನೀರ ಹಂಗೆ ಕೋಲ್ಡ್ ಆಗೈತ್ರಿ. ಈಗೀಗ ಸ್ವಲ್ಪ ರೋಗ ಜಾಸ್ತಿ ಆಗೈತ್ರಿ.
ಹಾ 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 ಹಾ.
ಹಾ, ಹಂಗಾಗಿ ಹಾ, ಸ್ಪ್ರೇನ ಇರ್ಲ.
ಈ ರೋಗಕ್ಕೆಲ್ಲ ಆಲ್ಮೋಸ್ಟ್ ಆಲ್ ಸ್ಪ್ರೇಗೆ ಕಂಟ್ರೋಲ್ ಆಗ. ಹಾ.
ಹಾ, ಸ್ಪ್ರೇನ ಅಟ್ಟೆಲ್ಲ
ಆಮೇಲೆ ನೀವೀಗ ಒಂದು ಈಗ ಏನ್ ಕೊಡ್ತಾ ಇದೀರಲ್ಲ, ಏನ್ ನೀವೇ ಮೊಣಕಾಮ ನೀವೇ ಮಾಡ್ಕೊಂತ ಇದೀರಾ, ಏನು ತೂಕದಂಗ್ ಕೊಡ್ತಾ ಇದೀರಾ?
ನಾವ ಮನಕ್ ಮಾಡ್ತೀವ್ರಿ, ಸ್ಟೋರ್ಗೆ ಹಚ್ತೀವಿ, ಅಲ್ಲಿ ಸ್ಟೋರ್ನಾಗ ವ್ಯಾಪಾರ ಮಾಡ್ತೇವಿ.
ಹಾ. ಈಗ ಮಣಕ ಸ್ಟ್ಯಾಂಡಿಗೆ ಹಚ್ಚಿದ್ರೆ ಲಾಭನೋ ಅಥವಾ ನೀವು ಪಡದ್ಮೇಲೆ ಇಲ್ಲೇ ಕೆಜಿ ಹಂಗ್ ತೂಕದಂಗ್ ಕೊಟ್ರೆ ಲಾಭನೋ?
ಇಲ್ಲೇ ಕೊಟ್ರಿ ಅರ್ಧ ಕಟ್ ಮಾಡಿ ಮಾಡಿ ಕೆಳಗೆ ಉಗಿತಾರ್ರಿ ಅವ್ರು ತುದಿ ತುದಿ.
ಓಹೋ.
ನಮಗ್ ಲಾಸ್ ಆಕತಿ. ನಾವು ಯಾವಾಗೂ ಕಾಯಿ ಕೊಟ್ಟಿಲ್ರಿ. ಇದು 12ನೇ ವರ್ಷ ಕರೆ ಒಂದು ವರ್ಷ ಕಾಯಿ ಕೊಟ್ಟಿಲ್ಲ ನಾವು.
ಹಾ ಹಾ.
ಮೊಣಕ ಮಾಡೋದು ಹಾಕೋದು.
ಈಗೆಲ್ಲ ಹೆಂಗ್ ಕೆಜಿ ಐತಂತ ಸರ್ ಈಗ?
ಈಗ 100 200 ಐತೆ ಅಂತಾರ ಈಗ ರೇಟ. ಮಾಲ್ ಇಲ್ಲ ಅಲ್ಲಿಗೆ. ಈ ಸಲ ಎಲ್ಲ ರೋಗನಾಗ ಹೋಗಿ ಭಾಳ ಹೋಗ್ಯಾವ ಪಡಗಳು.
ಹಾ ಹಾ. ಅಂದ್ರೆ ಹಸಿಕಾಯಿನೇ 100 200 ಹೇಳ್ತಾರೆ.
ಇಲ್ರಿ, ಮೊಣಕಿನ ಒಣ ಕಾಯಿನ ಒಣದ ಮೊಣಕ್.
ಇದು ಮೊಣಕ ಮೊಣಕ ಒಣ ಒಣ ಮೊಣಕು 200, 100 ಈ ತರ ಹೇಳ್ತಿದ್ರಿ.
ಹಾ, 200, 210, 180, 170 ಹಿಂಗೆ.
ಹಸೆಕಾಯಿ ಕೇಳಿದ್ರೆ ಈಗ ಪ್ರೆಸೆಂಟ್ ಏನ್ ರೇಟ್ ಕೇಳ್ತಾರೆ?
ಹಸಿಕಾಯಿ 40, 45 ನಡ್ದೈತ್ರಿ ಪಡದಾಗ.
40, 45.
ಹಾ,
ಅಂದ್ರೆ ನೀವು ಮೊಣಕ್ ಮಾಡೋದೇ ಲಾಭ ಅಂತೀರಿ.
ಮೊಣಕಿಂದ ಪಾಡ, ಯಾಕಂದ್ರ ಒಂಥರ ಇದು ಬಿಡತ್ರಿ, ಎಳಗಾಲ ಭಾಳ ಆಕತ್ರಿ ಅದು ಕಾಯಿ ಕೊಡೋದ್ರ.
ಹಾ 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 ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ವೇಸ್ಟೇಜ್ ಜಾಸ್ತಿ ಮಾಡ್ತಾರೆ.
ಹಾ, ವೇಸ್ಟ್ ವೇಸ್ಟ್ ಭಾಳ ಮಾಡ್ತಾರ.
ಹಾ ಹಾ
ಕೆಳಗ್ ಕಟ್ ಮಾಡುದು, ಒಳಗ್ ಕಟ್ ಮಾಡುದು, ತೆಳಗ್ ಅರ್ಧ ಕಾಯಿ ಕೆಳಗ್ ಕಿಡೋದು ಮಾಡೋದು ಮಾಡ್ತಾರ.
ಹಾ ರೀ.
ಹಿಂಗಾಗಿ ಅದಕ್ಕ ವೇಸ್ಟ್ ಆಕತ್ರ ಅದು.
ಹಾ ಹಾ ಹಾ
ಅಂದ್ರು ಒಂದ್ ಸ್ವಲ್ಪ ರೋಗ ಆದ್ರೂ ಈ ಸಲ ಭಾಳ ಮಳೆ ಆತಲ್ಲ, ಮಳೆ ಆಗಿಂದ ರೋಗ ಭಾಳ ಆಯ್ತು ಸ್ವಲ್ಪ.
ಹಾ ಸರ್.
ಅಂದ್ರು ಈ ಸಲ ಇಳುವರಿ ಭಾಳ ಕಡಿಮೆ ರೀ.
ಹಾ ಹಾ ಹಾ
ಹಾ, ಏನ್ ಮಾಡಿದ್ರು ಹಸುಗಳಿಲ್ರಿ ಪಡಗೊಳ ಈ ಸಲ.
ಹ್ಮ್ ಸರ್, ಆಮೇಲೆ ಈಗ ಟೋಟಲ್ ನೀವು ಇಲ್ಲಿ ಎಷ್ಟು ಎಕರೆ ಮಾಡಿದಿರಿ ಇದನ್ನ?
ಇದು 5 ಎಕರೆ ಐತ್ರಿ.
5 ಎಕರೆ. 5 ಎಕರೆಗೆ ಟೋಟಲ್ ಎಷ್ಟು ಅಗಿ ಕುಂತದ ಸರ್?
ಇದು ಇದು 3 ಎಕರೆ ಪಡ ಏನಂತಿ ಸೈಜ 11 5 ಐತಿ. ಅದು 2 ಎಕರೆ ಪಡ ಏನಂತಿ 9 4 ಐತಿ.
ಇದು ಅಂದ್ರೆ ಗಿಡದಿಂದ ಗಿಡಕ್ಕೆ ಎಷ್ಟಿದು?
ಇದು 2100 ಐತ್ರಿ ಹಗಿ 3, ಅದು 1800 ಐತ್ರಿ.
2100 ಅಗಿ ಐತೆ ಅಲ್ರಿ. ಹಿಂಗ್ ಸಾಲಿಂದ ಸಾಲಿಗೆ ಎಷ್ಟು?
ಸಾಲಿಂದ ಸಾಲಿಗೆ 11 ಫುಟ್ ಐತ್ರಿ ಇದು.
11 ಫುಟು.
ಗಿಡದಿಂದ ಗಿಡಕ್ಕೆ 5 ಫುಟ್ ಐತಿ ಅದು.
ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿಂದ ಸಾಲಿಗೆ 11 ಅಡಿ.
ಹಾ, 11 ಅಡಿ.
ಆ ಪ್ಲಾಟು?
ಆ ಪ್ಲಾಟ ಸಾಲಿಂದ ಸಾಲಿಗೆ 9 ಅಡಿ ಐತಿ, ಗಿಡದಿಂದ ಗಿಡಕ್ಕೆ 4 ಫುಟ್ ಐತಿ.
ಹಾ, ಗಿಡದಿಂದ ಗಿಡಕ್ಕೆ 4 ಫುಟು.
4 ಅಡಿ. ಹಾ, ಹಿಂಗೈತ್ರಿ ಅದು.
ಹಾ, ಹಿಂಗ್ ಹಿಂಗ್ ಮಾತ್ರ 11. ಅದು ಸಣ್ಣ ಟ್ಯಾಕ್ಟರ್ ಅಡ್ಡಾಡ್ಬೇಕು ಬೇಕಲ್ಲ.
ಹಿಂಗ 11 ಐತಿ. ಹಾ, ಅಡ್ಡಾಡೋ ಸಂಬಂಧ ಇಟ್ಟವ್ರು ಸ್ವಲ್ಪ ಟೈಟ್ ಐತ್ರಿ ನಾ.
ಹಾ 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 ಆಮೇಲೆ ಟೋಟಲ್ ಎಷ್ಟು ಗಿಡದ ಅಂದ್ರೆ ಸರ್ ಈ ಪ್ಲಾಟು ಆ ಪ್ಲಾಟ್ ಎರಡು ಸೇರ್ಕೊಂಡ್ರೆ?
ಇದು ನಮ್ದ 2100, 1800.
ಹಾ, 2100, ಒಂದು 1800,
3 ಸರ್ 4 ಸರ್ ಹೇಗಿದೆ ನೋಡ್ರಿ.
4000 ಆಗ್ಯದ ಸರ್. 4000 ಅಗಿಗೆ ಒಂದ್ ವರ್ಷಕ್ಕೆ ನೀವು ಖರ್ಚು ಅಂತ ಎಷ್ಟು ಬರ್ತೈತೆ?
ಖರ್ಚು ನೋಡ್ರಿ ಈಗ 4000 ಹಗಿಗೆ 3.5 ಲಕ್ಷ ಐತ್ರಿ ಔಷಧ ಅಂಗಡಿಯಾಗ.
ಹಾ ರೀ. ಔಷಧ ಅಂಗಡಿದು 4000 ಅಗಿಗೆ 3.5 ಲಕ್ಷ ಖರ್ಚು ಬರ್ತೈತೆ.
3.5 ಲಕ್ಷ ಆಗೈತ್ರಿ. 3.5 ಲಕ್ಷ ಖರ್ಚು ಆಗೈತ್ರಿ.
ಇದು ಬರೀ ಓನ್ಲಿ ಔಷಧಿದಷ್ಟೇ.
ಔಷಧ ಅಷ್ಟೇ ರೀ.
ಮತ್ತೆ ನೀವು ಡ್ರಂಚಿಂಗು, ಸ್ಪ್ರೇ, ಆಮೇಲೆ ಗೊಬ್ಬರ, ಸ್ಪ್ರೇ ಒಟ್ಟು ಒಟ್ಟು ಅದಷ್ಟಕ್ಕೆ 3.5 ಲಕ್ಷ.
ಯಾವ ಒಟ್ಟು ಸ್ಪ್ರೇ ಒಳಗೆ ಏನ್ ಬತ್ ಎಲ್ಲ 3.5 ಲಕ್ಷ ಆಗೈತ್ರಿ.
ಆಮೇಲೆ ಬಡ್ಡಿಗೆ ಕೊಡೋದು ಗೊಬ್ಬರ ಅದನ್ನೆಲ್ಲ ಬಿಟ್ಕೊಂಡು.
ಗೊಬ್ಬರದ ಬೇರೆ ರೀ, ಮತ್ತೆ ಆರ್ಗ್ಯಾನಿಕ್ ಇಲ್ಲ ಇದು ಗ್ರೀನ್ ಪ್ಲಾಂಟ್ ಒಳಗ ಅದು ಬೇರೆ ರೀ.
ಹಾ, ಒಟ್ಟು ಈ 4000 ಅಗಿಗೆ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಬರ್ಬೋದ್ರಿ ಎಲ್ಲ ಕಟಾವಾಗೋ ತನಕ?
ಅದು ಒಂದ್ 50,000 ಬರ್ತೈತ್ರಿ. ಈ ಆಳ್ ಪಗಾರ ಇದು ನಮ್ದು ತಿಪ್ಪಿ ಗೊಬ್ಬರ ಹಿಡಿದ್ರ ಒಂದ್ 8 ಲಕ್ಷ ಮ್ಯಾಲ ಬರ್ತೈತ್ರಿ.
ಒಟ್ಟು ಟೋಟಲ್ 8 ಲಕ್ಷ ಖರ್ಚು ಬರ್ತೈತೆ.
ಟೋಟಲ್ 8 ಲಕ್ಷ ಆಕೈತ್ರಿ. ನಾವ್ ಹಚ್ಚಿಟ್ಟೇನ್ರಿ. ಹಾ, ಖರ್ಚು ಹಚ್ಚಿ ಆಳ್ ಬತ್ತ ಎಲ್ಲ ಬತ್ ಒಟ್ಟ 10 ಲಕ್ಷ ಡೀಸೆಲ್ ಬತ್ತ.
ಸರಿ ಸರ್, ಓಕೆ. ಈಗ 8 ಲಕ್ಷ. ಹಾಂ ರೀ. ಆಳುಗಳಿಗೆಲ್ಲ ಹೆಂಗ್ ಸರ್ ಡೈಲಿ?
ಡೈಲಿ ಆಳುಗಳು ಬರ್ತಾರಲ್ರಿ, ಅವ್ರಿಗೆ ತಾಸಿಗೆ 50 ರೂಪಾಯಿ ಅಂತ್ರಿ.
ಅಲ್ರಿ, ಅವ್ರಿಗೆ ಯಾವ ಥರ ಪೇಮೆಂಟು ಈಗ ಇಲ್ಲಿ ಅಂದ್ರೆ ಈ ಕೆಲಸಕ್ಕೆ?
ತಾಸಿಗೆ 50. ಹಾ, ಒಂದ್ ತಾಸಿಗೆ 50.
ಹೌದ್ರಿ. ಕೆಲವೊಂದು ಭಾಗದಾಗೆಲ್ಲ ಉಳ್ಳಾಗಡ್ಡಿ ಹಚ್ಚಕ್ಕೆ 1000 ಕೇಳ್ತಾರೆ.
ಮುಂಜಾನೆ ಬಂದ್ರ ಅಂದ್ರ ಸಾಯಂಕಾಲ ನೋಡ್ರಿ 500 ರೂಪಾಯಿ ಪೇಮೆಂಟ್.
ಹೌದು. ಹಾಂ ಹಾಂ ಮುಂಜಾನೆ ಬಂದ್ರೆ ಸಂಜೆ ಬಿಟ್ಟು ಕೊಟ್ಟು 500 ರೂಪಾಯಿ ಪೇಮೆಂಟ್.
ಸಂಜೆ ಮಟ್ಟ 500 ರೂಪಾಯಿ ಪೇಮೆಂಟ್.
ಸರಿ, ಓಕೆ ಸರ್. ಈಗ 4000 ಅಗಿಗೆ ಸುಮಾರು 8 ಲಕ್ಷ ಖರ್ಚು ಬರ್ತೈತೆ.
8 ಲಕ್ಷ ಖರ್ಚು ಐತ್ರಿ, ಆಗೈತ್ರಿ ನಮ್ಮದು. ಹಾ ಹಾ,
ಹಾಂ, ನೀವು ಪ್ರಾಫಿಟ್ ಅಂತ ಮಾಡಿದ್ರೆ ಎಷ್ಟು ಮಾಡ್ಬೋದು ಸರ್?
ಪ್ರಾಫಿಟ್ ರೇಟ್ ಇಲ್ಲಲ್ರಿ.
ಹಾಂ.
ರೇಟ್ ಇದ್ರ ಎಲ್ಲ ಆಕತಿ, ರೇಟನ ಇಲ್ಲಿ ಏನ್ ಮಾಡುದ್ರಿ?
ಹಾಂ ಹಾಂ ಹಾಂ.
ರೇಟ್ ಚಲೋ ಇದ್ರ ನಾವು ಆಕತಿ, ರೇಟನ್ನ ಒಟ್ಟ ಇಲ್ಲ.
ಅಲ್ಲ, ಮ್ಯಾಕ್ಸಿಮಮ್ ಒಂದು ರೇಟ್ ಇಟ್ಕಂದ್ರೆ?
ರೇಟ್ 200 ಮ್ಯಾಲ ಮಾರಿದ್ರ ಒಂದ್ ಸ್ವಲ್ಪ ಲಾಭ ಆಕತ್ರಿ.
ಹಾಂ ರೀ.
ಇಲ್ಲಾಂದ್ರ ಏನಿಲ್ರಿ ಈಗ.
ಹಾಂ ಹಾಂ.
100 150 ಮಾರಿದ್ರ ಅದ್ರದ್ದು ಅದಕ್ಕೆ ಸೆಟ್ಲ್ಮೆಂಟ್ ಐತಿ.
ಓಹೋ, ಒಟ್ಟು ಮ್ಯಾಕ್ಸಿಮಮ್ ಒಂದು 200ರ ಸಿಗ್ಬೇಕು.
ಹಂಗೈತಿ ಈಗ ರೇಟ್ ಹಂಗೈತ್ರಿ. 200 ಮ್ಯಾಲ ಮಾರಿದ್ರ ಪಾಡ್ರಿ. ಯಾವಾಗ ಈಗ ಆಳುಗಳು ಪಗಾರ ಜಾಸ್ತಿ ರೀ, ಔಷಧ ಎಲ್ಲ ಡಬಲ್ ಟಿಬಲ್ ರೇಟ್ ಆಗ್ಯಾವು.
ಹಾಂ ಹಾಂ ಹಾಂ.
ಎಲ್ಲಾ ರೇಟ್ ಜಾಸ್ತಿ ಐತ್ರಿ ಈಗ, ಏನು ಇಲ್ರಿ ಈಗ.
ಹಾಂ. ಒಟ್ಟು ಇದು
ಅದು ಇವೆಲ್ಲ ನೋಡಿ ನಮ್ಮಲ್ಲಿ ಎಲ್ಲಾ ಈ ಸಲ ಏರಿಯಾದಾಗ ಭಾಳ ಹೋಗ್ಯಾವ drakshi.
ಹಾಂ ಹಾಂ ಹಾಂ, ಒಂದು ಸ್ವಲ್ಪ ಬಿಸಿಲಿದ್ರೆ.
ನಾ ಎಲ್ಲಾ ಹೋಗ್ಯಾವ್ರಿ. ಅಂದ್ರ ತಂಪು ಭಾಳ, ಮಳೆ ಭಾಳ ಆತಲ್ರಿ.
ಹಾಂ ಹಾಂ.
ತಂಪು ಆತು, ಕೊಳೆ ರೋಗನಾಗ ಹೋದ್ರಿ.
ಓಕೆ.
ಹಿಂಗ್ ಭಾಳ ಹೋದ್ರಿ ಪಡವಾಳ.
ಓಕೆ ಪಾಂಡವಣ್ಣವ್ರು, ಇಷ್ಟ ತನಕ ನಮಗೆ ಟೈಮ್ ಕೊಟ್ಟದಕ್ಕೆ, ಫ್ರೀ ಮಾಡಿದ್ಕೆ thank you.
Thanks thanks.
ಅಂದರೆ ಸ್ವಲ್ಪ ಬೇಜಾರಾಗಬೇಡ್ರಿ.
ಏ ಇಲ್ರಿ, ಹಂಗೇನಿಲ್ರಿ.
ಹಾಂ.
ಕೇಳುದ್ರಿ, ಅದಕ್ಕೇನು ಹೇಳುದು.
ಹಾಂ.